ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಚಿನಕುರುಳಿ ಚಿಗರೆ. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸಖತ್ತಾಗಿದ್ದೀನಿ ಅಂತ ಹೇಳ್ತಾ ಇನ್ನು ತುಂಬ ದಿನಗಳೇ ಆಯಿತು. ಇನ್ನೆರಡು ತಿಂಗಳು ಕಳೆದ್ರೆ ಅಂತೂ ಒಂದು ವರ್ಷನೇ ಆಗುತ್ತೆ ನಾನು ಈ ಯೂಟ್ಯೂಬ್ ಚಾನಲ್ ಶುರು ಮಾಡಿ. ಸುಮಾರು ಕಾರಣ ಅಂತರಗಳಿಂದ, ಅಂದರೆ ಕಾರಣಾಂತರಗಳಿಂದ ಈ ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರಲಿಲ್ಲ. ಈಗ ಮತ್ತೆ ಮುಂದುವರ್ಸೋಣ ಅಂತ ಬಂದಿದ್ದೀನಿ. ಗೊತ್ತಿಲ್ಲ ಮುಂದೆ ಯಾವ ರೀತಿಯ ಅಂತರದ ಕಾರಣಗಳು ಹುಟ್ಕೊಳ್ಳುತ್ತೆ ಅಂತ. ಸೊ ಜಾಸ್ತಿ ತಡ ಮಾಡದೆ ವಿಡಿಯೋವನ್ನು ಶುರು ಮಾಡೋಣ. ಮೊದಲನೇದಾಗಿ ಬೆಳಗ್ಗೆ ಬೆಳಗ್ಗೆ ಎದ್ದು ಶ್ರಾವಣ ಶನಿವಾರ, ಅದು ಕಡೇ ಶ್ರಾವಣ ಶನಿವಾರ, ಅಮಾವಾಸ್ಯೆ ಅಂತ ಯೋಚನೆ ಮಾಡಿಕೊಂಡು ಯಾವುದಾದ್ರೂ ಒಂದು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಯೋಚನೆ ಮಾಡ್ತಾ ಮಾಡ್ತಾ ನಂಗೆ ತಲೆಗೆ ಹೊಳೆದಿದ್ದು ಶಿವಗಂಗೆ ಬೆಟ್ಟ. ಟ್ರೆಕ್ಕಿಂಗಿಗೆ ಟ್ರೆಕ್ಕಿಂಗ್ ಆಗುತ್ತೆ, ದೇವಸ್ಥಾನಕ್ಕೆ ದೇವಸ್ಥಾನನೂ ಆಗುತ್ತೆ ಅಂತ ಹೇಳಿ ನಿರ್ಧಾರ ಮಾಡಿ ಹೊರಟೆ. ಆದರೆ ಜೀವನದಲ್ಲಿ for the first time solo ಟ್ರೆಕ್ಕಿಂಗಿಗೆ ಹೊರಟಿದ್ದು, ಒಬ್ಬಳೇ ಹೊರಟಿದ್ದು. ಮನೇಲಿ ಯಾರಿಗೂ ಹೇಳ್ದೆ, ಯಾಕಂದರೆ ಕೇಳಿದರೆ ಒಬ್ಬಳೇ ಹೋಗಬೇಡ ಅಂತ ಹೇಳೇ ಹೇಳ್ತಾರೆ, ಅಬ್ವಿಯಸ್ಲಿ ಬಿಡಲ್ಲ. ಹಾಗಾಗಿ ಯಾರಿಗೂ ಹೇಳ್ದೆ ಹೊರಟಿದ್ದು. ಸ್ನಾನ ಗೀನ ಮಾಡಿಕೊಂಡು ಸರ ಬಳೆ ಓಲೆ ಎಲ್ಲ ಹಾಕ್ಕೊಂಡು ಹೊರಟೆ. ಹೊರಟವಳು ಮೊದಲನೇದಾಗಿ ದೌಡಾಯಿಸಿ ಓಡಿ ಬಂದಿದ್ದು ಕೆಂಪೇಗೌಡ ನಿಲ್ದಾಣ ಮೆಜೆಸ್ಟಿಕ್ಕಿಗೆ. ಅಲ್ಲಿಂದ ಬಂದವಳು ಹುಡುಕಿ ತಡಕಿ ಹತ್ತಿದ್ದು Pavagada to Bengaluru KSRTC ಬಸ್ನ. ನನ್ನ ಮನದಿಚ್ಛೆಯಂತೆ ನನಗೆ ವಿಂಡೋ ಸೀಟೇ ಸಿಕ್ತು, ತುಂಬ ಖುಷಿಯಾಯಿತು. ಸೊ ವಿಂಡೋ ಸೀಟಲ್ಲೇ ಕೂತ್ಕೊಂಡೆ. ಕೂತ್ಕೊಂಡು ಸುಮಾರು 1.5 ಗಂಟೆ ಪ್ರಯಾಣದ ನಂತರ, 1.5 ಗಂಟೆ 1.75 ಗಂಟೆ, ಡಿಪೆಂಡ್ಸ್ ಅಪಾನ್ ಟ್ರಾಫಿಕ್, ಓಕೆ, ನಾವು ನಿರ್ಧರಿಸಲಿಕ್ಕೆ ಆಗೋದಿಲ್ಲ. ಮ್ಯಾಕ್ಸಿಮಮ್ 2 ಅವರ್, ಮಿನಿಮಮ್ 1.5 ಗಂಟೆ ನೀವು ತಲುಪ್ಬೋದು. ಎಲ್ಲಿಗೆ? ದಾಬಸ್ಪೇಟೆಗೆ. ದಾಬಸ್ಪೇಟೆಗೆ ಇಳಿದೆ, ಅಲ್ಲಿಂದ ಆಟೋ ಮಾಡ್ಕೊಂಡು ಹೊರಟೆ. ಒಂದೇ ಒಂದು ಸಜೆಷನ್ ಕೊಡ್ತೀನಿ ಅಲ್ಲಿಗೆ ಹೋಗೋರಿಗೆ, ನೀವು ಹೋಗೋದಾದರೆ ದಯವಿಟ್ಟು ಶೇರಿಂಗಲ್ಲಿ ಹೋಗಿ, ಇಲ್ಲ ಅಂದರೆ ಒಬ್ಬೊಬ್ಬರೇ ನನ್ನ ಥರ ಹೋದರೆ ಬಾಡಿಗೆ ಹೆವಿ ಬೀಳುತ್ತೆ. ಆಟೋ ಡ್ರೈವರೇ ಹೇಳಿದರು, ಮೇಡಮ್ ನೀವು ಇನ್ನೊಂದು ಸರಿ ಆ ಕಡೆಯಿಂದ ದೇವಸ್ಥಾನದ ಕಡೆಯಿಂದ ವಾಪಸ್ ಬರಬೇಕಾದ್ರೆ ಶೇರಿಂಗ್ ಆಟೋದಲ್ಲಿ ಬನ್ನಿ, ಸೀಟಿಗೆ 30 ರೂಪಾಯಿ ಇರುತ್ತೆ, ಹಿಂಗೆ ಬಾಡಿಗೆಲೆಲ್ಲ ಬಂದರೆ ತುಂಬ ಖರ್ಚಾಗುತ್ತೆ, ನಮಗೂ ಕಷ್ಟ ಇರುತ್ತಲ್ವ, ಮತ್ತು ಆ ಕಡೆಯಿಂದ ವಾಪಸ್ಸು ಸಿಂಗಲಾಗಿ ಬರಬೇಕು ಅಂತಂದರು. ಸರಿ ಬಿಡಿ ಸರ್ ಆಯಿತು ಅಂತ ಹೇಳಿಬಿಟ್ಟು ಅವ್ರಿಗೊಂದು thanks ಹೇಳ್ಬಿಟ್ಟು ಅವರು ಕರ್ಕೊಂಡೋಗಿ ಸೀದಾ ಬೆಟ್ಟದ ಬುಡಕ್ಕೆ ಬಿಟ್ಟರು, ಏನು ಬೆಟ್ಟದ ಎಂಟ್ರೆನ್ಸಿಗೆ ಬಿಟ್ಟರು.
ಅಲ್ಲಿಂದ ಹತ್ತೋದಕ್ಕೆ ಶುರು ಮಾಡಿದ್ದು. ಹತ್ತೋದಕ್ಕೆ ಅಂದರೆ ಸ್ಟಾರ್ಟಿಂಗೇ ಟ್ರೆಕ್ಕಿಂಗ್ ಇರೋಲ್ಲ, ಫಸ್ಟು ನಿಮಗೆ ಒಂದು ಗಾಳಿ ಗೋಪುರ ಸಿಗುತ್ತೆ. ಅದಕ್ಕೂ ಮುಂಚೆ ನಾನು ನಿಮ್ಗೊಂದು ವಿಷಯ ಹೇಳಬೇಕು. ಈ ಶಿವಗಂಗೆ ಬೆಟ್ಟನ ದಕ್ಷಿಣ ಕಾಶಿ ಅಂತಲೇ ಕರೀತಾರೆ. ಯಾಕೆ ದಕ್ಷಿಣ ಕಾಶಿ ಅಂತ ಕರೀತಾರೆ, ಯಾಕೆ ದಕ್ಷಿಣ ಕಾಶಿ ಅಂತ ಕರೀತಾರೆ ಅಂತ ತುಂಬ ದಿನದಿಂದ ತಲೆಯಲ್ಲಿ ಓಡ್ತಾ ಇತ್ತು. ಮತ್ತು ನಾನು ಈಗ ದೇಶ ಸುತ್ತು ಕೋಶ ಓದು ಅಂತ ಹೇಳ್ತಾರೆ ಅಲ್ವಾ? ಕೋಶ ನನಗೆ ಒಂದು ಏನು ಮನವರಿಕೆ ಆಯಿತು ಶಿವಗಂಗೆ ಬೆಟ್ಟ ಟ್ರೆಕ್ಕಿಂಗ್ ಮಾಡಿದ್ರಿಂದ ಅಂತ ಅಂದರೆ, ಈಗ ನಾವು ಓದೋದೇನೋ ಓದ್ಬಿಡ್ಬೋದು, ಆದರೆ ನಮಗೆ ಪ್ರಾಯೋಗಿಕವಾಗಿ ಅಂದರೆ ಪ್ರಾಕ್ಟಿಕಲ್ ನಾಲೆಡ್ಜ್ ಇರಲಿಲ್ಲ ಅಂದರೆ ಓದಿದ್ದು ಜಸ್ಟ್ ಬುದ್ಧಿಯಲ್ಲಿ ಉಳಿಯುತ್ತೆ. ನಾವು ಎಷ್ಟು ಅಂತ ಕಲ್ಪನೆ ಮಾಡ್ಕೋತೀರ ಹೇಳಿ? ಅದನ್ನು ರಿಯಲ್ಲಾಗಿ ನೋಡಿದಾಗೆ ಅದರದ್ದು ಏನು ಇದೆ ಸೊಬಗು ಅದು ಗೊತ್ತಾಗುತ್ತೆ. ಹಾಗಾಗಿ ನಾನು ಈ ಹಿಂದೆ ವಿಡಿಯೋ ಮಾಡಿದ್ದು ಮಧುಗಿರಿ ಬೆಟ್ಟದ ಬಗ್ಗೆ. ಅಲ್ಲಿಗೆ ನಾನು ಹೋಗಿರಲಿಲ್ಲ, ಆದರೆ ಜಸ್ಟ್ ಹೇಳಿದ್ದೆ, ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೆ. ಆದರೆ ಅದಕ್ಕೂ ಇದಕ್ಕೂ ತುಂಬ ವ್ಯತ್ಯಾಸ ಇದೆ. ಯಾಕಂದರೆ ನಾನು ಇದನ್ನು ಖುದ್ದಾಗಿ ನಾನು ಭೇಟಿ ಕೊಟ್ಟು ನಾನು ಟ್ರೆಕ್ಕಿಂಗ್ ಮಾಡಿ ವಿಡಿಯೋನ ಮಾಡ್ತಾ ಇರೋದು. ತುಂಬ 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 ಖುಷಿ ಆಯಿತು. ಏನೋ ಸಾಧಿಸಿದ ಕಲೆ, ಏನನ್ನೋ ಸಾಧಿಸಿದ ಒಂದು ಏನು ಛಾಪು ನನ್ನ ಮುಖದಲ್ಲಿ ಕುಣಿದಾಡ್ತಾ ಇತ್ತು ನೆನ್ನೆಲ್ಲ. ಅದು ಒಬ್ಬಳೇ ಮನೇಲಿ ಅಮ್ಮ ಬಾಯಿಗೆ ಬಂದಂಗೆ ಬೈದರು. ನಮ್ಮ ಡಾಕ್ಟರ್ ಬ್ರೋ ಹೇಳ್ದಂಗೆ ಉಗಿತಾ ಇದ್ರು, ಒರೆಸ್ಕೊಂಡು ಹೋಗ್ತಾ ಇರಬೇಕು ಅಂತ ಹೋದೆ. ಕೊನೆವರೆಗೂ ನಮ್ಮಮ್ಮ ನಂಬಲೇ ಇಲ್ಲ, ನಾನು ಒಬ್ಬಳೇ ಹೊರಟಿದ್ದೀನಿ, ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ, ಹೋಗಿದ್ದೀನಿ ಅಂತ. ಯಾರೋ ಜೊತೇಲಿ ಇರ್ಬೋದು ಹೇಳು ಫ್ರೆಂಡ್ಸು ಅಂತಲೇ ಅಂದ್ಕೊಂಡೇ ಇದ್ದರು. ಆಯಿತು ಬಿಡಮ್ಮ, ನಿನ್ನ ಸಮಾಧಾನಕ್ಕೆ ಹಂಗೆ ಅಂದ್ಕೋ, ನನಗೂ ಇನ್ನು ಬೆಸ್ಟೇ ಅಲ್ವಾ, ನೀನು ಹಂಗೆ ಅಂದ್ಕೊಂಡು ಆರಾಮಾಗಿದ್ದರೆ ಯಾವುದು ಟೆನ್ಷನ್ ತಗೊಳ್ದೆ ಅಂತ ಅಂದ್ಕೊಂಡು ನಾನು ಸುಮ್ಮನಾದೆ. ಕೊನೆಗೆ ನಂಬಿದ್ರು. ಅಲ್ಲಿ ಹೋಗಿ ಹತ್ತಿ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾದಮೇಲೆ ಸುಮಾರು ಸರಿ ಕೇಳಿದ್ರು, ನಾನು ಅದೇ ಉತ್ತರ ಕೊಡ್ತಾಯಿದ್ದೆ. ನಾನು ಅಷ್ಟೊಂದು ಯಾವುದೇ ವಿಚಾರನ ಮುಚ್ಚಿಡೋಕ್ಕೆ ಹೋಗಲ್ಲ ನಮ್ಮಮ್ಮನ ಹತ್ರ. ಹಂಗಾಗಿ ನಂಬಿದ್ರು. ಯಾಕಂದರೆ ಈ ಎಷ್ಟು ಸರಿ ಗೊತ್ತಾ, ನೀವು ನೋಡಿ ಎಲ್ಲರ ಫ್ರೆಂಡ್ಸ್ ಲಿಸ್ಟಲ್ಲೂ ಪ್ಲ್ಯಾನ್ ಮಾಡ್ತೀವಿ, ಕ್ಯಾನ್ಸಲ್ ಮಾಡ್ತೀವಿ, ಪ್ಲ್ಯಾನ್ ಮಾಡ್ತೀವಿ, ಕ್ಯಾನ್ಸಲ್ ಮಾಡ್ತೀವಿ. ಎಷ್ಟು ಸರಿ ಅಂತ ಪ್ಲ್ಯಾನ್ ಮಾಡೋದು, ಕ್ಯಾನ್ಸಲ್ ಮಾಡೋದು. ನನಗಂತೂ ಹುಚ್ಚು ಹತ್ಬಿಟ್ಟು ಬಂಡ ಧೈರ್ಯ ಮಾಡಿಬಿಟ್ಟು ಹೋದೆ. ಆಗಿದ್ದು ಹೋಗಲಿ, ಇವತ್ತು ಹೋಗ್ಬಿಡೋಣ ಅಂತ. ಒಳ್ಳೆ ಹುಚ್ಚಿ ಥರ ಏನು ಮೆಟ್ಕೊಂಡಿತ್ತೋ ಗೊತ್ತಿಲ್ಲ, ಒಬ್ಬಳೇ ಹೊರಟೆ, ಆಗಿದ್ದಾಗೋಗಲಿ ಅಂತ ಹೋದೆ. ಅದನ್ನು ದಕ್ಷಿಣ ಕಾಶಿ ಅಂತಲೂ ಕರೀತಾರೆ. ಯಾಕೆ ಅಂದರೆ ಒಂದು ಬೆಟ್ಟ, ಸುಮಾರು ದೇವಸ್ಥಾನಗಳು, ಸುಮಾರು ಸ್ಥಳಗಳು ಅಲ್ಲಿ ನಿಮಗೆ ಸಿಗುತ್ತೆ. ಸುಮಾರು.
ಶಿವಗಂಗೆ ಅಂತ ಯಾಕೆ ಹೆಸರು ಕೊಟ್ಟರು ಅಂದರೆ, ಹೌದು, ನಿಮಗೆ ಗೊತ್ತಿರೋ ಹಾಗೆ ಶಿವನ ಒಂದು ಶಿವಲಿಂಗ ಇದೆ, ಮತ್ತು ಶಿವ ಪಾರ್ವತಿಯರ ದೇವಸ್ಥಾನ ಇದೆ, ಮತ್ತು ಗಂಗಾ ಪರಮೇಶ್ವರಿ ಸನ್ನಿಧಿ ಇದೆ, ಸರಿನಾ? ಅಲ್ಲಿ ಗಂಗೆ ಇರುತ್ತೆ. ಇಲ್ಲಿನ ಪ್ರಮುಖವಾದಂತಹ ಆಕರ್ಷಣೀಯ ಸ್ಥಳಗಳು ಯಾವ್ದ್ಯಾವುದು ಅಂದರೆ ಎಲ್ಲವೂ ಆಕರ್ಷಣೀಯನೇ ನಿಜ. ಯಾವ್ದು ನೋಡ್ತೀರಾ ಯಾವ್ದು ಬಿಡ್ತೀರಾ? ನೀವು ಟಾಪಿಗೆ ಹೋಗಿ, ಅಲ್ಲ ಬೆಟ್ಟದ ತುದಿಗೆ ಹೋಗ್ಬಿಟ್ಟು ನೀವು ಸುತ್ತಮುತ್ತ ನೋಡೋದು ಅದೊಂಥರ ಒಂದು ಮನಮೋಹಕ ದೃಶ್ಯ ಅಂತ ಅನಿಸಿದ್ರೆ, ನೀವು ಟ್ರೆಕ್ಕಿಂಗ್ ಮಾಡಬೇಕಾದ್ರೆ ಅಲ್ಲಲ್ಲಿ ಸಿಗುವಂಥ ಸ್ಥಳಗಳು ಅವು ತುಂಬ ಸೆಳೆಯುತ್ತೆ ನಿಮಗೆ. ಮೊದಲನೇದಾಗಿ ಪ್ರಮುಖವಾಗಿ ಅದೇ ಗಾಳಿ ಗೋಪುರ ಸಿಗುತ್ತೆ. ಅಂದರೆ ಒಂದು ಗೋಪುರ ಆಕೃತಿಯ ಒಂದು ಗೋಪುರ ಇದೆ. ಆ ಗೋಪುರದ ಒಳಗಡೆ ನೀವು ನಡ್ಕೊಂಡು ಹೋದರೆ, ನಡ್ಕೊಂಡು ಹೋದ್ಮೇಲೆ ಮತ್ತೆ ನಿಮಗೆ ಅಲ್ಲಿ ಮಂಟಪದ ಥರ ಇದೆ. ಆ ಮಂಟಪವನ್ನು ಕ್ರಾಸ್ ಮಾಡಿಕೊಂಡು ನೀವು ಟ್ರೆಕ್ಕಿಂಗ್ ಶುರುವಾಗುತ್ತೆ. ಟ್ರೆಕ್ಕಿಂಗ್ ಶುರುವಾಗೋದಕ್ಕೂ ಮೊದಲು ಒಂದು ಅಂಗಡಿ ಸಿಗುತ್ತೆ ನಿಮಗೆ, ಕಾಂಡಿಮೆಂಟ್ಸ್. ಅಲ್ಲಿ ಚಾರಣವನ್ನು ಮಾಡ್ತಕ್ಕಂಥವ್ರಿಗೆ, ಅಂದರೆ ಆ ಬೆಟ್ಟವನ್ನು ಹತ್ತಕ್ಕೆ ಬಂದಿರೋರಿಗೆ ಅಲ್ಲಲ್ಲಿ ನಿಲ್ದಾಣಗಳು, ಅಂದರೆ ತಂಗುದಾಣಗಳು ಥರ ಇದೆ. ಅಂದರೆ ಅಲ್ಲಿ ಅಂಗಡಿಗಳಿದೆ, ನಿಮಗೆ ಬೇಕಾದ ತಿಂಡಿ ತಿನಿಸುಗಳನ್ನು ತಿಂದ್ಕೊಂಡು ಆರಾಮಾಗಿ ಸುಧಾರಿಸ್ಕೊಂಡು ಕೂತ್ಕೊಂಡು ಹತ್ಬೋದು ಬೆಟ್ಟನ. ಅಲ್ಲಲ್ಲಿ ಏನೇನು ಸಿಗುತ್ತೆ ನಿಮಗೆ ಅಂದರೆ, ನಾನೀಗ ಮೆನು ಕಾರ್ಡ್ ಹೇಳೋ ಥರ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಏನೇನು ಸಿಗುತ್ತೆ ಅಂದರೆ, ಮಾಮೂಲಿ ಕೋಲ್ಡ್ ವಾಟರು, ಐಸ್ ಕ್ರೀಮು, ನೆಲ್ಲಿಕಾಯಿ, ಮಾವಿನಕಾಯಿ, ಕಲ್ಲಂಗಡಿ, ಪೈನಾಪಲ್, ನಿಮ್ಗೆ ಏನೇನು ಬೇಕು ಚಿಪ್ಸು ಎಲ್ಲ ಸಿಗುತ್ತೆ. ತಿಂದ್ಕೊಂಡು ಹತ್ತುತ್ತೀರಾ ಅಂದರೆ ಹತ್ಬೋದು. ನಾನು ಯಾವುದೂ ತಗೊಂಡಿಲ್ಲ, ಇಳಿಬೇಕಾದ್ರೆ ತಿನ್ನೋಣ ಅಂತ ಹೇಳ್ಬಿಟ್ಟು ಸುಮ್ಮನೆ ಹತ್ಕೊಂಡು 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 ಹೋಗ್ತಾ ಇದ್ದೆ. ಯಾಕಂದರೆ ಅವನ್ನೆಲ್ಲ ತಿನ್ಕೊಂಡು ಹತ್ಕೊಂಡು ಹೋದರೆ ಸುಸ್ತಾಗುತ್ತೆ. ಅಂದರೆ ಅವನ್ನ ತಿನ್ನೋದೇ ಸುಸ್ತು ಕಡಿಮೆ ಆಗಲಿ ಅಂತ, ಆದರೂ ಬೇಡ ಹೆವಿ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು ಬೆಟ್ಟ ಹತ್ತೋದ್ರ ಕಡೆ ಗಮನ ಕೊಡ್ತಾಯಿದ್ದೆ. ನಾನು ಮಾಡಿದ ಒಂದು ದೊಡ್ಡ ತಪ್ಪೇನು ಗೊತ್ತಾ? ಬೆಟ್ಟವನ್ನು ಹತ್ತೋದಕ್ಕೆ ಶುರು ಮಾಡಿದ್ದು ನಾನು 1 ಗಂಟೆಗೆ, ಮಧ್ಯಾಹ್ನ 1 ಗಂಟೆಗೆ. ಯಾವ ಬುದ್ಧಿವಂತರು ಈ ಕೆಲಸ ಮಾಡ್ತಾರೆ ಹೇಳಿ? ಮಧ್ಯಾಹ್ನ 1 ಗಂಟೆಗೆ. ಹೌದು, ಬಿಸಿಲಿತ್ತು, ಬೆವರು ಕಿತ್ಕೊಂಡ್ಬರ್ತಿತ್ತು.
ವಿಧಿ ಇಲ್ಲ, ಏನು ಮಾಡೋಕ್ಕಾಗಲ್ಲ. ಎಷ್ಟು ಬೇಗ ಹೊರಡೋಣ ಅಂತ ಹೊರಟರು ಹೊರಟರು ಈ ಬೆಂಗಳೂರು ಟ್ರಾಫಿಕಲ್ಲಿ ಸಾಕಾಗೋಯ್ತು ಕಣ್ರಿ. ಅಲ್ಲಿಗೆ ತಲುಪುವಷ್ಟರಲ್ಲಿ, ದಾಬಸ್ಪೇಟೆ ಮುಟ್ಟುವಷ್ಟರಲ್ಲಿ ಟೈಮ್ ಆಗಿತ್ತು. ಹಾಗಾಗಿ ದಾಬಸ್ಪೇಟೆಯಿಂದ ಸುಮಾರು 7-8 ಕಿಲೋಮೀಟ್ರು ಆಟೋದವ್ರು ಕರ್ಕೊಂಡೋಗಿ ಸೀದಾ ಅಲ್ಲಿಗೆ ಬಿಡ್ತಾರೆ, ನೀವು ಆರಾಮಾಗಿ ಹತ್ಬೋದು. ಮತ್ತೆ ವಾಪಸ್ ಬರಬೇಕಾದ್ರೂ ಅಲ್ಲೇ ಆಟೋಗಳು ರೆಡಿ ಇರುತ್ತೆ, ಆಟೋದಲ್ಲಿ ಕೂತ್ಕೊಂಡು ಮತ್ತೆ ಬಸ್ ಸ್ಟ್ಯಾಂಡಲ್ಲಿ ಇಳಿಬೋದು. ಆಯಿತಾ, ಹೋದೆ. 1 ಗಂಟೆಗೆ ಶುರು ಮಾಡಿದವಳು ನಾನು ಬೆಟ್ಟದ ತುದಿಯಲ್ಲಿ ಹೋಗಿದ್ದಾಗ ಸಮಯ 3:05, 2 ಗಂಟೆ ಬೆಟ್ಟ ಹತ್ತಿದೆ. ಅದು ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಹತ್ತಿದ್ದು, ಒಂದೇ ಸಮನೆ ಹತ್ತಿಲ್ಲ, ಸುಧಾರಿಸ್ಕೊಂಡು ಸುಧಾರಿಸ್ಕೊಂಡು ಹತ್ತಿ 2 ಗಂಟೆ ಸಮಯವನ್ನು ತಗೊಂಡು ನಾನು ಬೆಟ್ಟವನ್ನು ಹತ್ತಿದೆ. ಆದರೆ ಇಳಿದಾಗ ನಾನು ಅಂದ್ಕೊಂಡಿದ್ದೆ, ಅಯ್ಯೋ ಇಲ್ಲೇ 3 ಗಂಟೆ ಆಗೋಯ್ತಲ್ಲಪ್ಪ, ನಾನಿನ್ನು ಇಳಿಯೋದು ಯಾವಾಗ, ವಾಪಸ್ ಹೋಗೋದು ಯಾವಾಗ, ಕತ್ತಲಾಗುತ್ತೆ ಅಂತ ಹಾಗೆ ಹೀಗೆ ಅಂತೇಳ್ಬಿಟ್ಟು ತಲೆ ಕೆಡಿಸ್ಕೊಂಡಿದ್ದೆ. ಎಂಥದಿಲ್ಲ, ಸಾಂಗ್ ಹಾಕ್ಕೊಂಡು ಇಳಿದೆ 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 45ರಿಂದ 50 ನಿಮಿಷ, ಅಂದರೆ 4 ಗಂಟೆಗೆ ನಾನು ಕೆಳಗಡೆ ಇದ್ದೆ. ಅಷ್ಟು ಹಂಗೆ ಇಳಿದೆ ಇಳಿದು ಹಾಗೆ ಇಳಿದಿದ್ದೆ. ಹೀಗೆ ಬೆಟ್ಟವನ್ನು ಹತ್ತೋದಕ್ಕೆ ಶುರು ಮಾಡಿದಾಗ ನಿಮಗೆ ಮೊದಲು ಸಿಗೋದು ಒಳಕಲ್ಲು ತೀರ್ಥ. ಈ ಒಳಕಲ್ಲು ತೀರ್ಥದಲ್ಲಿ ಅಂದರೆ ಹೆಸರೇ ಸೂಚಿಸುತ್ತೆ ನಿಮಗೆ ಏನದು ಅಂತ. ಅಲ್ಲಿ ಒಂದು ಇರ್ತಕ್ಕಂಥ ಒಂದು ಒಳಕಲ್ಲಲ್ಲಿ ಪವಿತ್ರ ತೀರ್ಥ ಇರುತ್ತೆ. ಅದು ವರ್ಷದ 365 ದಿನವೂ ಕೂಡ ಅಲ್ಲಿ ಇರುತ್ತೆ. ಅಂದರೆ ಈ ಬೆಟ್ಟದ ಬಗ್ಗೆ ಸವಿಸ್ತಾರವಾಗಿ ಹೇಳೋದಾದರೆ, ಶಿವಗಂಗೆ ಒಂದು ಕಪ್ಪು ಗ್ರನೈಟ್ ಬೆಟ್ಟ. ಇದು ಸಮುದ್ರ ಮಟ್ಟದಿಂದ 1380 ಮೀಟರ್ ಎತ್ತರದಲ್ಲಿದೆ. ಇದು ಬೆಂಗಳೂರು ನಗರದಿಂದ ಎಷ್ಟು ದೂರ ಆಗುತ್ತೆ ಅಂದರೆ 54 ಕಿಲೋಮೀಟರ್ ದೂರದಲ್ಲಿ ಇರುತ್ತೆ. ನೀವೇನು ತಲೆ ಕೆಡಿಸ್ಕೋಬೇಡ್ರಿ, KSRTC bus ಹತ್ಕೊಳ್ಳಿ, ಅವ್ರು ಅಲ್ಲಿ ಇಳಿಸ್ತಾರೆ, ಅಲ್ಲಿಂದ ಆಟೋ ಹತ್ಕೊಳ್ಳಿ, ಅಲ್ಲೋಗಿ ಇಳೀರಿ, ಅಲ್ಲಿಂದ ಬೆಟ್ಟ ಹತ್ಕೊಳ್ಳಿ, ಮತ್ತೆ ಇಳೀರಿ ಬೆಟ್ಟನ, ಮತ್ತೆ ಅಲ್ಲಿಂದ ಆಟೋ ಹತ್ಕೊಳ್ಳಿ, ಮತ್ತೆ ಬಸ್ ಸ್ಟ್ಯಾಂಡಿಗೆ ಬನ್ನಿ, ಮತ್ತೆ ಬಸ್ ಹತ್ಕೊಂಡು ನಿಮ್ಮ ನಿಮ್ಮ ಮನೆಗಳಿಗೆ ಹೋಗಿ. ಇಷ್ಟೆ. ಕರ್ನಾಟಕದ ಪ್ರಮುಖ ಯಾತ್ರಾ ಸ್ಥಳಗಳಲ್ಲಿ ಇದು ಕೂಡ ಒಂದು. ಇದು ದಾಬಸ್ಪೇಟೆಯಿಂದ ಸುಮಾರು 6, 7, 8, ಒಬ್ಬೊಬ್ಬರು ಒಂದೊಂದು ಡಿಸ್ಟೆನ್ಸ್ ಹೇಳ್ತಾರೆ. ಮಿನಿಮಮ್ 6, ಮ್ಯಾಕ್ಸಿಮಮ್ 8 ಕಿಲೋಮೀಟ್ರ್ ದೂರದಲ್ಲಿದೆ. ತುಮಕೂರಿಂದ 20 ಕಿಲೋಮೀಟ್ರ್ ದೂರ. ಬೆಟ್ಟದ ಮೇಲೆ ಗಂಗಾಧರೇಶ್ವರ ದೇವಸ್ಥಾನ ಇದೆ. ಇಲ್ಲಿ ಅದೇ ಹೇಳಿದ್ನಲ್ವ, ಒಂದು ಬೆಟ್ಟ ಸುಮಾರು ದೇವಸ್ಥಾನಗಳು. ಗಂಗಾಧರೇಶ್ವರ ದೇವಸ್ಥಾನ, ವೀರಭದ್ರೇಶ್ವರ ದೇವಸ್ಥಾನ, ಗಂಗಾ ಪರಮೇಶ್ವರಿ ದೇವಸ್ಥಾನ, ಆಮೇಲೆ ನಂದಿ ಸ್ಟ್ಯಾಚು ಇದೆ, ಆಮೇಲೆ ಶಿವ ಪಾರ್ವತಿಯವರ ದೇವಸ್ಥಾನ, ಮತ್ತು ಏನು ಹೇಳಿದೆ, ಒಳಕಲ್ ತೀರ್ಥ, ಇಲ್ಲಿ ಪ್ರಾರಂಭದಲ್ಲಿ ಶಿವನ ದೇವಸ್ಥಾನ ಇದೆ. ಇಲ್ಲಿ ಶಿವಲಿಂಗದ ಮೇಲೆ ತುಪ್ಪವನ್ನು ಹಾಕಿದರೆ ಅದು ಬೆಣ್ಣೆಯಾಗಿ ಪರಿವರ್ತನೆ ಆಗುತ್ತೆ ಅಂತ ಒಂದು ಪ್ರತೀತಿ ಇದೆ. ಹಾಗೆಯೇ ಇಲ್ಲಿ ಒಂದು ಸಣ್ಣ ಸುರಂಗ ಇದೆ ಬೇರೆ. ಈ ಸುರಂಗದಲ್ಲಿ ಮುಂದುವರೆದ್ರೆ ಶ್ರೀರಂಗಪಟ್ಟಣ ತಲುಪ್ಬೋದು ಅಂತ ಕೂಡ ನಂಬಿಕೆ ಇದೆ ಅಂತೆ. ಬೆಟ್ಟದಲ್ಲಿ ಸ್ವಲ್ಪ ಮೇಲೆ ಏರಿದ್ರೆ ಒಳಕಲ್ಲು ತೀರ್ಥ ಸಿಗುತ್ತೆ. ಅದೇ ಆಗಲೇ ಹೇಳ್ದಾಗೆ ಒಳಕಲ್ಲಿನಲ್ಲಿ ವರ್ಷದ 365 ದಿನಗಳು ನೀರು ಸಿಗುತ್ತೆ. ಹೀಗೆ ಕಡಿದಾದ ಬೆಟ್ಟವನ್ನು ಏರ್ತಾ ಏರ್ತಾ ಹೋದರೆ ಶಿವ ಪಾರ್ವತಿಯ ದೇವಸ್ಥಾನ ಸಿಗುತ್ತೆ. ಅಲ್ಲಿ ದ್ವಾದಶ ಜ್ಯೋತಿರ್ಲಿಂಗ ಇದೆ. ಹಾಗೆ ಮುಂದೆ ಬೆಟ್ಟವನ್ನು ಏರ್ತಾ ಹೋದರೆ ಎತ್ತರವಾದ ನಂದಿ ವಿಗ್ರಹ ಇದೆ. ಅದು ನಂದಿ ವಿಗ್ರಹ ಅಲ್ಲಿಗೆ ಹೋಗೋದೇ ತುಂಬ ತುಂಬ ಕಷ್ಟ ಅಂತಲ್ಲ, ಹುಷಾರಾಗೆ ಹತ್ತಬೇಕು. ಅದು ಅಂದರೆ ಒಂದು ಸ್ವಲ್ಪ ಪುಟ್ಟ ಚಿಕ್ಕ ಸ್ಥಳದಲ್ಲಿದೆ. ಆ ನಂದಿ ವಿಗ್ರಹವನ್ನು ಸುತ್ತಾಕೋದಕ್ಕೆ ಜಾಗ ಸ್ವಲ್ಪ ಕಡಿಮೆ ಇದೆ, ಹುಷಾರಾಗಿ ನೋಡ್ಕೊಂಡು ಹತ್ತಬೇಕು. ಅದನ್ನು ಹತ್ತಬೇಕಾದ್ರೆ ನಾನು ಗಮನಿಸಿದೆ, ಆ ನಂದಿ ವಿಗ್ರಹದ ಸುತ್ತ ಹೋಗೋದಕ್ಕೂ ಮುಂಚೆ ಹತ್ತಬೇಕಾದ್ರೆ ಅಲ್ಲಿ ಅರ್ಥವಾಗದಿರೋ ಭಾಷೆಯಲ್ಲಿ ಏನೋ ಬರೆದಿದ್ದಾರೆ, ನನಗೆ ನಿಜ ಅರ್ಥ ಆಗಿಲ್ಲ. ಅಂದರೆ ಮೇ ಬಿ ಅದು ಆ ವಿಗ್ರಹದ ಕುರಿತಾದ ಯಾವುದೋ ಒಂದು ಬರಹ ಅಂತ ಅನಿಸುತ್ತೆ. ಹೀಗೆ ತುಂಬ ಆವಾಗ ನನಗೆ ಅರ್ಥ ಆಯಿತು, ಸುಮ್ಮನೆ ಇಲ್ಲಿ ಕೂತ್ಕೊಂಡು ಶಿವಗಂಗೆ ದಕ್ಷಿಣ ಕಾಶಿ, ಶಿವಗಂಗೆ ದಕ್ಷಿಣ ಕಾಶಿ ಅಂತ ಕೂತ್ಕೊಂಡು ಓದಿದ್ರೆ ಏನೂ ಪ್ರಯೋಜನ ಇಲ್ಲ. ಅಲ್ಲಿ ಹೋಗಿ ನೋಡಿದ್ರೆ ಗೊತ್ತಾಗುತ್ತೆ ಯಾಕೆ ಶಿವಗಂಗೆನ ದಕ್ಷಿಣ ಕಾಶಿ ಅಂತ ಕರೀತಾರೆ ಅಂತ. ಅಂಥ ಒಂದು ಪವಿತ್ರ ಸ್ಥಾನ. ಅಷ್ಟು ದೇವಾಲಯಗಳು ಆ ಬೆಟ್ಟದ ತುದಿ ಮುಟ್ಟೋವರೆಗೂ, ಬೆಟ್ಟದ ತುದಿ ಮೇಲೂ ಕೂಡ ಎರಡು ದೇವಸ್ಥಾನಗಳು ನಿಮಗೆ ಸಿಗುತ್ತೆ. ಹಾಗೆಯೇ ಬೆಟ್ಟದ ತುದಿಯಲ್ಲಿ ನಿಮಗೆ ಶಾಂತಲ ಡ್ರಾಪ್ ಅಂತ ಒಂದು ಸ್ಪಾಟ್ ಇದೆ. ಆದರೆ ಈಗ ನಂದಿ ಬೆಟ್ಟದಲ್ಲಿ ಟಿಪ್ಪು ಡ್ರಾಪ್ ಅಂತ ಹೆಂಗಿದೆಲ್ಲ ಹಾಗೆ ಥರ, ಅದೇ ಥರ ಶಿವಗಂಗೆ ಬೆಟ್ಟದಲ್ಲಿ ಶಾಂತಲಾ ಡ್ರಾಪ್ ಇದೆ. ಶಾಂತಲಾ ಡ್ರಾಪ್, ಶಾಂತಲಾ ಯಾರು ಅಂತಂದರೆ ಹೊಯ್ಸಳರ ರಾಣಿ, ನಾಟ್ಯ ರಾಣಿ ಅಂತಲೇ ಪ್ರಸಿದ್ಧಿ ಈಕೆ. ಆಕೆ ಅಲ್ಲಿಯೇ ಆತ್ಮಹತ್ಯೆ ಮಾಡಿಕೊಂಡ್ಳು ಅಂತಕ್ಕಂಥ ಒಂದು ವಿಚಾರ, ಅದಕ್ಕೆ ಶಾಂತಲಾ ಡ್ರಾಪ್ ಅಂತ ಕರೀತಾರೆ. ಹುಷಾರು, ಶಾಂತಲಾ ಡ್ರಾಪ್ ನೋಡೋಕೆ ಹೋಗಿ ನೀವು ಡ್ರಾಪ್ ಆಗಿಬಿಟ್ಟಿರ. ಹೆದರಿಸ್ತಾ ಇಲ್ಲ, ಜಸ್ಟ್ ಮುನ್ನೆಚ್ಚರಿಕೆ. ಅದರಲ್ಲೂ ನಾನಂತೂ ಒಬ್ಬಳೇ ಹೋಗ್ಬಿಟ್ಟಿದ್ದೆ. ಅಲ್ಲಿ ಬಂದಿರೋರ್ಗೆಲ್ರಿಗೂ ಆಶ್ಚರ್ಯ. ಸುಮಾರು ಜನ ಕೇಳಿದ್ರು, ಒಬ್ಬರೇ ಬಂದಿದ್ದೀರಾ, ಒಬ್ಬರೇ ಬಂದಿದ್ದೀರಾ, ಯಾಕೆ ಅಷ್ಟೊಂದು ಧೈರ್ಯ ನಿಮಗೆ, ಹಾಂ ಧೈರ್ಯಕ್ಕೆ ಮೆಚ್ಚಲೇಬೇಕಾದ್ದೆ, ಹಾಗೆ ಹಿಂಗೆ ಅಂತ ಏನೇನೋ ಹೇಳಿದ್ರು. ಅಯ್ಯೋ ಪರವಾಗಿಲ್ಲ ಅಂತ ಅಂದ್ಕೊಂಡು ಹತ್ತುತ್ತಾ ಹತ್ತುತ್ತಾ ಹೋದೆ.
ಈ ಬೆಟ್ಟವನ್ನು ಹತ್ತಬೇಕಾದ್ರೆ ದೇವಸ್ಥಾನಗಳು ಓಕೆ, ಟ್ರೆಕ್ಕಿಂಗ್ ಓಕೆ, ಬಿಸಿಲು ಓಕೆ, ಸುಸ್ತಾಗಿದ್ದು ಓಕೆ, ಇದೆಲ್ಲದರ ಮಧ್ಯನೂ ನನಗೆ ಒಂದು ಕಡೆ ಅಂದರೆ ಸ್ಟಾರ್ಟಿಂಗಲ್ಲೇ ನನಗೆ ಆ ಗಾಳಿ ಗೋಪುರ ಅಂತ ಹೇಳಿದ್ನಲ್ಲ ಶುರುವಿನಲ್ಲಿ ಟ್ರೆಕ್ಕಿಂಗಿಗೂ ಮುಂಚೆ, ಅಲ್ಲಿ ಇದ್ದ ಮೆಟ್ಲುಗಳು ಹತ್ತಿಲೇ ಸುಸ್ತಾಗ್ಬಿಟ್ಟಿದ್ದೆ ನಾನು. ಅಯ್ಯೋ ನನ್ನ ಕೈಲಿ ಆಗಲ್ಲ, ನಾನು ವಾಪಸ್ ಹೊರ್ಟೋಗ್ಬಿಡ್ತೀನಿ ಅಂತ ಅಂದ್ಕೊಂಡಿದ್ದೆ. ಆಮೇಲೆ ಇಲ್ಲ ಇಲ್ಲ ಇಲ್ಲ, ನೀವು ಹೋಗಲೇಬೇಕು, ಇಲ್ಲಿವರೆಗೂ ಬಂದಿದ್ದೀನಿ, ಅದು ಸೋಲೋ ಟ್ರೆಕ್ಕಿಂಗು ಗೆಲ್ಲೋದಕ್ಕಾಗಿ ಬಂದಿದ್ದೀನಿ ಅಂತ ಅಂದ್ಕೊಂಡು ಒಂದ್ಸಲನೇ ಹೊರಟೆ. ಆಗಾಗ ಸುಸ್ತಾಗ್ತಾ ಇದ್ದೆ, ಅಲ್ಲಲ್ಲಿ ಕೂತ್ಕೊಂಡು ಸುಧಾರಿಸ್ಕೋತಾ ಇದ್ದೆ. ಆಮೇಲೆ ಹಿಂಗೆ ಹೋಗ್ತಾ ಹೋಗ್ತಾ ಇದ್ದೆ. ಮಧ್ಯದಲ್ಲಿ ಮನೋರಂಜನೆಗೋಸ್ಕರ ನನಗೆ ನಾನೇ ಏನೇನೋ ಮನೋರಂಜನೆಗೆ ದಾರಿನ ಹುಡುಕ್ತಾ ಇದ್ದೆ. ಹೇಗೆ ಅಲ್ಲಿ ಸ್ವಲ್ಪ ಕೂತ್ಕೊಂಡಿದ್ದಾಗ ನನ್ನ ಕಣ್ಣಿಗೆ ಮುಟ್ಟಿದರೆ ಮುನಿ ಸಸ್ಯ ಸಿಕ್ತು. ನಾನು ಮಾತಾಡ್ಸೋಣ ಅಂತ ಹಿಂಗೆ ಟಚ್ ಮಾಡಿದೆ ಅಪ್ಪ, ಯಾಕೋ ನನ್ನ ನೋಡಿ ಮುನ್ಸ್ಕೊಬಿಡ್ತು. ಅದರ ಸ್ವಭಾವನೇ ಹಾಗೆ ಅಲ್ಲ, ಮುಟ್ಟಿದರೆ ಮುನಿ, ಅದಕ್ಕೆ ಹೆಸರು ಕೊಟ್ಟಿದ್ದಾರೆ. ಮುಟ್ಟಿದ್ರೆ ಮುನ್ಸ್ಕೊಳ್ಳುತ್ತದು, ಏನು ಮಾತಾಡ್ಸೋಕ್ಕಾಗುತ್ತಾ ಅದನ್ನು? ಆದರೂ ಮನಸ್ಸಿನ ಭಾವನೆಗಳನ್ನೆಲ್ಲನೂ ಅದ್ರ ಹತ್ರ ಹೇಳ್ಕೊಂಡೆ. ಯಾರ ಹತ್ರನೂ ಹೇಳಲ್ಲ ಅಂತ ಪ್ರಾಮಿಸು ಮಾಡಿಸ್ಕೊಂಡು, ಹೇಳಬೇಡ ಅಂತ ಪ್ರಾಮಿಸ್ ಮಾಡಿಸ್ಕೊಂಡು ವಾಪಸ್ ಮುಂದಕ್ಕೆ ಹೋಗೋಣ ಅಂತ ಹೊರಟ್ರೆ, ನಾನು ಶಿವಲಿಂಗನ ಅಥವಾ ಬೇರೆ ಬೇರೆ ಕಲ್ಲು ಬಂಡೆಗಳನ್ನು ನೋಡ್ಕೊತ ನೋಡ್ಕೊತ ಹೋಗ್ತಾ ಇದ್ದೆ. ಒಂದು ದೃಶ್ಯ ಕಾಣಿಸ್ತು. ದೃಶ್ಯ ಅಂದರೆ ಆ ಕಲ್ಲು ಬಂಡೆ ಮೇಲೆ ಕೆಲವೊಬ್ಬರ ಪ್ರೇಮದ ಹೆಸರುಗಳನ್ನು ಬರೆದಿದ್ರು. ಅದರಲ್ಲಿ ಕಂಡಿದ್ದು ಪ್ರೇಮ ಮತ್ತು ನಂದೀಶ್. ಪ್ರೇಮ ಮತ್ತು ನಂದೀಶ್ ಅವರ ಪ್ರೇಮಕ್ಕೆ ಸಾಕ್ಷಿಯಾಗಿತ್ತು ಒಂದು ಕಲ್ಲು ಬಂಡೆ. ಅದನ್ನು ನೋಡಿ ಒಬ್ಬೊಬ್ಬಳೇ ಮಗು ನಕ್ದೆ. ಮತ್ತು ಜಾಸ್ತಿ ನಕ್ಕಿದ್ರೆ ಹುಚ್ಚಿ ಅನ್ಕೋತಾರೆ ಅಂತ ಅಂದ್ಕೊಂಡು ಸುಮ್ಮನೆ ಮುಂದುವರೆದೆ. ಮತ್ತು ಇನ್ನೊಂದು ತಮಾಷೆ ಆದಂಥ ವಿಚಾರ, ತಮಾಷೆ ಅಲ್ಲ, ಅದು ಸೀರಿಯಸ್ ಆಗೇ ತಗೋಬೇಕು. ಇಲ್ಲಿ ಬರೋರಿಗೆ ಇನ್ನೊಂದು ಸಜೆಷನ್ ಏನಂದರೆ, ದಯವಿಟ್ಟು ನಿಮ್ಮ ಕೈಯಲ್ಲಿ ಕೋಲ್ನೋ ಅಥವಾ ಏನಾದರೂ ಹೊಡೆಯೋ ಅಂಥದ್ದು ಕಡ್ಡಿನೋ ಏನಾದರೂ ಹಿಡ್ಕೊಂಡು ಬನ್ನಿ, ಸಜೆಷನ್. ಯಾಕಂದರೆ ನಾನಿಲ್ಲಿ ಶಿವಪ್ಪನ ನೋಡೋಣ ಅಂತ ಬಂದರೆ ಹನುಮಪ್ಪನ ದರ್ಶನವೂ ಆಗೋಯ್ತು. ಅಂದರೆ ವಾನರ ಸೈನ್ಯ ತುಂಬ ಇದೆ. ನೀವು ಖಾಲಿ ಕೈಯಲ್ಲಿ ಬ್ಯಾಗ್ ಇಟ್ಕೊಂಡು ಅದರಲ್ಲಿ ಅದು ತುಂಬ ತಿಂಡಿ ತಿನಿಸು ಇಟ್ಕೊಂಡು ಬಂದರೆ ಮಾತ್ರ ಮುಗೀತು ಕತೆ. ಹೀಗೆ ನನಗೊಂದು ಕೋತಿ ಅಟ್ಯಾಕ್ ಮಾಡಿಬಿಡ್ತು. ಏನಾಯಿತು, ಅಟ್ಯಾಕ್ ಮಾಡಿ ನನ್ನ ಬ್ಯಾಗ್ ಜಿಪ್ ಓಪನ್ ಮಾಡಿ ಅದರಲ್ಲಿ 2 ಲೇಸ್ ಪ್ಯಾಕೆಟ್ ಇತ್ತು. ಅದರಲ್ಲಿ ಅದು ಎಷ್ಟು ನಿಸ್ವಾರ್ಥ ಕೋತಿ ಅಂದರೆ ನನಗೆ ಆಮೇಲೆ ಹೆಮ್ಮೆ ಅನ್ನಿಸ್ತು. ನಾನು ಅಂದ್ಕೊಂಡಿದ್ದೆ ಎರಡು ಎತ್ಕೊಂಡು ಹೋಗಿದೆ ಅಂತ. ಒಂದು ಮಾತ್ರ ನೀಟಾಗಿ ಕಟ್ ಮಾಡ್ಕೊಂಡು ಒಂದು ಮಾತ್ರ ಎತ್ಕೊಂಡೋಯ್ತು. ಅದು ಖುಷಿ ಆಯಿತು. ಆದರೆ ಬೇಜಾರಾಗಿದ್ದು ಏನಕ್ಕೆ ಅಂದರೆ, ಅದು ಅದಕ್ಕೂ ಮುಂಚೆ ನನ್ನ ಬ್ಯಾಗಲ್ಲಿದ್ದಂಥ ವಾಟ್ರ್ ಬಾಟ್ಲು, ಕೊಡೆ ಎಲ್ಲನೂ ಎತ್ತು ಆಚೆಗಾಕಿತ್ತು. ಹಿಂದೆ ಹಿಂದೆ ಸ್ವಲ್ಪ ಜನ ಇದ್ದರು, ಅವರೆಲ್ಲ ಕ್ಯಾಚ್ ಹಿಡ್ಕೊಂಡಿದ್ರು. ಇಲ್ಲಾಂದರೆ ಅದೆರಡು ಹೋಗ್ತಾ ಇತ್ತು, ಅವ್ರು ಹಿಡ್ಕೊಂಡಿದ್ರು. ಆಮೇಲೆ ಅವರೇ ಹೇಳಿದ್ರು, ಜಾಸ್ತಿ ಏನು ಗಾಬರಿ ಆಗಬೇಡಮ್ಮ, ಅದೇನು ಮಾಡಲ್ಲ, ಹೋಗುತ್ತೆ ಹೋಗುತ್ತೆ. ನಾನೇನು ಜಾಸ್ತಿ ಏನು ಗಾಬರಿ ಆಗಿರಲಿಲ್ಲ, ನಂಗೆ ಗೊತ್ತಿತ್ತು.
ಪರವಾಗಿಲ್ಲ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ. ನಾವು ಗಾಬರಿ ಆದಷ್ಟು ಅವು ಇನ್ನೂ ಹೆವಿ ಹೆಚ್ಕೊಳ್ತವೆ, ನಾವು ಸುಮ್ಮನೆ ಇದ್ದರೆ ಅವು ಪಾಡಿಗೆ ಅವು ಇರ್ತವೆ. ಸೊ ಹುಷಾರು, ಕಡ್ಡಿ ಇಟ್ಕೊಂಡೋಗಿ. ಮೇ ಬಿ ಆ ಕಡ್ಡಿ ಅವಕ್ಕೆ ಬಾಣ ಥರ ಕಾಣಿಸ್ಬೋದು, ಅದನ್ನ ಹಿಡ್ಕೊಂಡಿರೋರು ರಾಮನ ಥರ ಕಾಣಿಸ್ಬೋದು. ಅದಕ್ಕೆ ಹನುಮ ಯಾವತ್ತೂ ರಾಮನ ಮೇಲೆ ಯುದ್ಧಕ್ಕೆ ಹೋಗಲ್ಲ, ಅದಕ್ಕೆ ಆ ಸಜೆಷನ್ ಕೊಟ್ಟೆ. ಜೋಕ್ಸ್ ಅಪಾರ್ಟ್, ನಿಜವಾಗ್ಲೂ ತುಂಬ ಕೋತಿಗಳಿದೆ, ಹುಷಾರಾಗಿ ಹೋಗಿ, ಸರಿನಾ? ಏನೇ ಅಕಸ್ಮಾತ್ ಏನಾದ್ರು ಅಟ್ಯಾಕ್ ಆದ್ರೂ ಏನು ಜಾಸ್ತಿ ಪ್ಯಾನಿಕ್ ಆಗೋಕೆ ಹೋಗಬೇಡಿ, ಅವೇನು ಕಚ್ಚಲ್ಲ, ನಿಮ್ಮನ್ನು ನುಂಗಲ್ಲ. ಸುಮ್ಮನೆ ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಇದ್ಬಿಡಿ ಅವು ಹೋಗೋವರೆಗೂ, ಅಟ್ಯಾಕ್ ಆದರೆ, ಸರಿನಾ? ಇಷ್ಟ ಎಲ್ಲ ಹತ್ಕೊಂಡು ಹತ್ಕೊಂಡು ಸುಸ್ತಾಗಿ ಸುಸ್ತಾಗಿ ಹೋದೆ. ಹೋಗಬೇಕಾದ್ರೆ ಅದೇ ಅಲ್ಲಲ್ಲಿ ಸುಸ್ತಾಗ್ತಾಯಿತ್ತು, ವಾಪಸ್ ಹೋಗ್ಬಿಡೋಣ ಇಲ್ಲಿಂದನೇ, ವಾಪಸ್ ಹೋಗ್ಬಿಡೋಣ ಇಲ್ಲಿ. ಅದೇ ಒಂದೊಂದು ಹಂತ ಇದೆ ಅಂತ ಹೇಳಿದ್ನಲ್ಲ, ಒಳಕಲ್ ತೀರ್ಥ, ಶಿವಪಾರ್ವತಿ ದೇವಸ್ಥಾನ, ಇನ್ನು ನೆಕ್ಸ್ಟ್ ಮಾಡಿ ದಾಟಿದ ಮೇಲೆ ಇನ್ನೊಂದು ದೇವಸ್ಥಾನ, ಗಂಗಾಧರೇಶ್ವರ ದೇವಸ್ಥಾನ, ಗಂಗಾ ಪರಮೇಶ್ವರಿ ದೇವಸ್ಥಾನ ಅಂತ. ಅಲ್ಲಿಂದ ಅಂದರೆ ಆ ಆ ಘಟ್ಟದಿಂದ ವಾಪಸ್ ಹೋಗ್ಬಿಡೋಣ ಅಂತ ತುಂಬ ತುಂಬ ಅನ್ನಿಸ್ದಾಗ ತಿರುಗಿ ನೋಡ್ತಾ ಇದ್ದೆ. ಲೇ, ಇಷ್ಟು ದೂರದಿಂದನೇ ಹಿಂಗೆ ಕಾಣಿಸ್ತಿ, ಇನ್ನು ಫುಲ್ ತುದಿಗೆ ಹೋದರೆ ಇನ್ನು ಹೆಂಗೆ ಕಾಣಿಸ್ಬೋದು, ಹೋಗೆ ಹೋಗೆ ಪರವಾಗಿಲ್ಲ ಅಂತ ನಾನೇ ನಾನು ಪ್ರಮೋಟ್ ಮಾಡ್ಕೊಂಡು ಅಂತೂ ಇಂತೂ ಹತ್ತಿದೆ. ಹತ್ತಿದೆ. ಅಬ್ಬಬ್ಬಬ್ಬಬ್ಬಾ, ಎಂಥ ದೃಶ್ಯ ಕಣ್ರೀ. ಹತ್ತಿದ್ದು ಇದೇ ಮರ್ತೋಯ್ತು, ಹತ್ತಿದ್ದ ಸುಸ್ತು ಆಯಾಸ ಎಲ್ಲ ಪ್ರಕೃತಿ ನೋಡ್ತಾ ಅಲ್ಲೇ ಮರ್ತುಬಿಟ್ಟೆ. ಇಳಿಬೇಕಾದ್ರೆ ಎಲ್ಲ ಅದೇ ಅಲ್ಲಿ ಹತ್ತಿದ್ದಾದಮೇಲೆ ಒಂದಷ್ಟು ಒಂದು 10 ನಿಮಿಷ, ಒಂದು 5-10 ನಿಮಿಷ ಇದ್ದೆ ಅಷ್ಟೇ. 5-10 ನಿಮಿಷ ಇದ್ದು ಅಲ್ಲೆಲ್ಲ ನೋಡಿಕೊಂಡು ಇಳಿಯೋದಕ್ಕೆ ಶುರು ಮಾಡಿದೆ. ನಾ ಹಾಡು ಹಾಕ್ಕೊಂಡು ಶುರು ಮಾಡಿದೆ. ಎಲ್ರಿಗೂ ಕೇಳಿಸೋ ಥರ ಹಾಡು ಹಾಕ್ಕೊಂಡು ಎಲ್ಲರೂ ಇಳಿತಾಯಿದ್ರು, ನಾನು ಇಳಿಯೋಕ್ಕೆ ಶುರು ಮಾಡಿದೆ. ಒಂದು 45 ನಿಮಿಷ 50 ನಿಮಿಷಕ್ಕೆ ಇಳಿದೆ ನಾನು. ನನಗೆ ಆಶ್ಚರ್ಯ, ಅರೇ ಇಷ್ಟು ಬೇಗ ಇಳಿದ್ಬಿಟ್ನಾ ನಾನು ಅಂತ. ಅಂದರೆ ಅಷ್ಟು ಖುಷಿಯಾಗಿತ್ತು ಮನಸ್ಸಿಗೆ. ಅದು ಒಬ್ಬಳೇ ಯಾವತ್ತೂ ಹೊರಗಡೆ ಹೋದವಳಲ್ಲ, ಅದು ಈ ಟ್ರೆಕ್ಕಿಂಗಿಗೆ ಬೆಟ್ಟಕ್ಕೆ, ಇನ್ನೆಲ್ಲೂ ನೆಲದ ಮೇಲಲ್ಲ, ಅಷ್ಟು ಎತ್ತರಕ್ಕೆ ಒಬ್ಬಳೇ ಯಾವತ್ತೂ ಹೋದವಳಲ್ಲ. ಒಬ್ಬಳೇ ಹೋಗಿದ್ದು ಅಂತ ಒಂದು ಕಡೆ ಖುಷಿ, ಇನ್ನೊಂದು ಕಡೆ ಖುಷಿ ಅಷ್ಟು ಹತ್ಬಿಟ್ಟು ಇಷ್ಟು ಬೇಗ ಇಳಿದ್ಬಿಟ್ನಲ್ಲ ಅಂತ ಇನ್ನೊಂದು ಥರ ಖುಷಿ. ಇನ್ನೊಂದು ಥರ ಖುಷಿ ಆ ಪ್ರಕೃತಿನ ನೋಡಿದ್ನಲ್ಲ, ಅಷ್ಟು ಚೆನ್ನಾಗಿರೋದನ್ನ ಸುಮ್ಮನೆ ಕೂತ್ಕೊಂಡು ಓದಿದ್ರೆ ಏನೂ ಬರಲ್ಲ, ಅದನ್ನು ಪ್ರಾಕ್ಟಿಕಲಾಗಿ ನೋಡಿದ್ರೇ ಚೆನ್ನಾಗಿ ಕಾಣಿಸೋದು ಅಂತ ಆ ಥರದೊಂದು ಖುಷಿ. ಹೀಗೆ ತುಂಬ ಖುಷಿಯಾಯಿತು, ತುಂಬ ಖುಷಿಯಾಯಿತು. ಹಾಗೆ ಇನ್ನು ಸ್ವಲ್ಪ ಮುಂದುವರ್ಸೋಣ ಶಿವಗಂಗೆ ಬೆಟ್ಟದ ಬಗ್ಗೆ ಹೇಳೋದನ್ನು.
ಹಾಗೆಯೇ ಈ ಬೆಟ್ಟದ ಮೇಲೆ ಗಂಗಾಧರೇಶ್ವರ ದೇವಸ್ಥಾನ ಇದೆ. ಮತ್ತು ಇಲ್ಲಿರೋ ಮತ್ತೊಂದು ಆಕರ್ಷಣೆ ಏನಂದರೆ ಬೆಟ್ಟದ ತುದಿಯಲ್ಲಿ ಕಟ್ಟಿರುವ ಬೆಳ್ಳಿ ಗಂಟೆಗಳು. ಈ ಗಂಟೆಗಳನ್ನು ಕಟ್ಟಿದವರು ಎಂಟದೆಯ ಬಂಟರೇ ಇರಬೇಕು. ಬೆಟ್ಟದ ತುದಿಗೆ ಬಂದ್ಬಿಟ್ಟು ಗಂಟೆ ಕಟ್ಟಿದ್ದಾರೆ ಅಂದರೆ ಅವ್ರ ಧೈರ್ಯಕ್ಕೆ ಮೆಚ್ಚಲೇಬೇಕಾದ್ದೆ. ಮತ್ತು ಇಲ್ಲಿ ಹೊನ್ನಾದೇವಿ ದೇವಸ್ಥಾನ ಅಷ್ಟೇ ಪ್ರಮುಖ ದೇವಸ್ಥಾನ. ಪ್ರತಿ ವರ್ಷ ಜನವರಿ ತಿಂಗಳಿನ ಸಂಕ್ರಾಂತಿ ಹಬ್ಬದ ದಿನ ಎರಡೂ ದೇವರುಗಳಿಗೆ ವಿವಾಹ ಮಹೋತ್ಸವ ಮಾಡಿಸ್ತಾರೆ. ಯಾವ ಎರಡು ದೇವಸ್ಥಾನ? ಗಂಗಾಧರೇಶ್ವರ ಮತ್ತು ಹೊನ್ನಾದೇವಿ ದೇವಸ್ಥಾನಕ್ಕೆ. ಅವತ್ತಿನ ಮುಂಜಾನೆ ಬೆಟ್ಟದ ಮೇಲಿನ ಕಲ್ಲಿನಿಂದ ಗಂಗಾ ಜಲ ಹೊರಹೊಮ್ಮುತ್ತೆ. ಅದೇ ಜಲನ ವಾದ್ಯಗೋಷ್ಠಿಗಳ ಸಾಹಿತ್ಯದೊಂದಿಗೆ ತಂದು ಅದೇ ಪವಿತ್ರವಾದ ನೀರಿಂದ ಹೊನ್ನಾದೇವಿಯನ್ನು ಗಂಗಾಧರೇಶ್ವರನಿಗೆ ಧಾರೆ ಎರೆದು ಕೊಡ್ತಾರೆ. ಮದುವೆ ಮಾಡಿಸ್ತಾರೆ ವರ್ಷಕ್ಕೊಂದ್ಸರಿ ದೇವ್ರಿಗೂ, ಆ್ಯನಿವರ್ಸರಿ. ಇಲ್ಲಿ ತೋಪಿನ ಗಣೇಶ ಬೃಹದಾಕಾರದಲ್ಲಿರುತ್ತೆ. 108 ಲಿಂಗಗಳುಳ್ಳ ಅಗಸ್ತ್ಯ ದೇವಸ್ಥಾನ ಇದೆ. ಪಾತಾಳ ಗಂಗೆ, ಹೀಗೆ ಇದಕ್ಕೆ ಗೊತ್ತಾಯಿತು, ಇದಕ್ಕೆ ದಕ್ಷಿಣ ಕಾಶಿ ಅಂತ ಕರೆದ್ರು ಶಿವಗಂಗೆನ ಅಂತ. ಒಂದೊಂದು ದಿಕ್ಕಿಂದ ಒಂದೊಂದು ಥರ ಕಾಣಿಸುತ್ತೆ ಶಿವಗಂಗೆ ಬೆಟ್ಟ. ಶಿವಗಂಗೆ ಬೆಟ್ಟನ ಉತ್ತರದಿಂದ ನೋಡಿದ್ರೆ ಸರ್ಪದಂತೆ, ಹಾವಿನಂತೆ ಕಾಣಿಸುತ್ತೆ. ದಕ್ಷಿಣ ದಿಕ್ಕಿನಿಂದ ಗಣೇಶನಂತೆ, ಪೂರ್ವದಿಂದ ನಂದಿಯಂತೆ, ಪಶ್ಚಿಮದಿಂದ ಶಿವಲಿಂಗದಂತೆ ಕಾಣಿಸುತ್ತೆ. ನಿಜವಾಗ್ಲೂ ಮಸ್ಟ್ ಆ್ಯಂಡ್ should ಹೋಗಲೇಬೇಕಾದಂಥ ಸ್ಥಳ ಇದು. ಯಾರು ಮಿಸ್ ಮಾಡಬೇಡಿ, ದಯವಿಟ್ಟು ಹೋಗಿ. ಉತ್ಪ್ರೇಕ್ಷೆ ಮಾಡಿ ಹೇಳ್ತಾ ಇಲ್ಲ, ನಿಜವಾಗ್ಲೂ ತುಂಬ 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 ಚೆನ್ನಾಗಿದೆ. ಆದರೆ ಟ್ರೆಕ್ಕಿಂಗ್ ಮಾಡಿ ಸುಸ್ತು ಆಯಾಸ ಖಂಡಿತ ಇದ್ದೇ ಇರುತ್ತೆ. ಒಂದಿನ ರೆಸ್ಟ್ ಮಾಡಿದ್ರೆ ಸರಿ ಹೋಗುತ್ತೆ, ಅದರಲ್ಲೇನಿಲ್ಲ. ಆದರೆ ಆ ಒಂದು ಪ್ರಕೃತಿಯನ್ನು ನೋಡಿದ ಖುಷಿಗೆ ಅರ್ಧ ನೋವು ಅಲ್ಲೇ ಮಾಯ ಆಗುತ್ತೆ. ಹೀಗೆ ಟ್ರೆಕ್ಕಿಂಗೆಲ್ಲ ಮುಗಿಸ್ಕೊಂಡು ಇಳಿದು ಮತ್ತೆ ಆಟೋ ಹತ್ತಿ ಬಂದು ಬಸ್ ಹತ್ತಿದೆ. ನನಗೋಸ್ಕರ ಅಂತಲೇ ಬಸ್ ತಯಾರಿತ್ತು. ಬಸ್ ಸ್ಟ್ಯಾಂಡಿಗೆ ಬಂದ ತಕ್ಷಣ ಬಸ್ ಹತ್ತಿ ಶಿವ ಅಂತ ಕೂತ್ಕೊಂಡೆ ಸೀಟ್ ಹಿಡಿದು. ಒಬ್ಬರು ಅಜ್ಜಿ ಬಂದರು, ಸ್ವಲ್ಪ ಸೀಟ್ ಕೊಡಮ್ಮ ಅಂದರು. ಬೇರೆ ಸಮಯದಲ್ಲಾಗಿದ್ದರೆ ಕೊಡ್ತಾ ಇದ್ದೇನೋ, ಆದರೆ ನಾನೇ ಸುಸ್ತಾಗಿದ್ದೀನಿ, ಏನು ಮಾಡೋದು ಏನು ಮಾಡೋದು ಅಂತ ಅಂದ್ಕೊಂಡು, ಆದರೂ ಇಲ್ಲಮ್ಮ ಆಗಲ್ಲ ಅಂತಂದರು. ನಂಗೆ ನೋಡೋಕ್ಕಾಗಿಲ್ಲ, ಆಯಿತು ಬಿಡಿ ಅಂತೇಳ್ಬಿಟ್ಟು ಎದ್ದು ಕೂತ್ಕೊಂಡೆ. ಎದ್ದು ಅವ್ರಿಗೆ ಜಾಗ ಬಿಟ್ಟುಕೊಟ್ಟೆ. ಅವ್ರು ಅದೇ ಖುಷಿಗೆ ಒಂದು ಚಾಕ್ಲೇಟ್ ಆಫರ್ ಮಾಡಿದ್ರು, ಬೇಡ ಬೇಡ ಅಂದರು, ತಗೊಂಡೆ. ತಗೊಂಡು ಆಮೇಲೆ ಮನೆ ಕಡೆ ಪ್ರಯಾಣವನ್ನು ಮುಂದುವರಿಸಿದೆ. ಇದಾಗಿತ್ತು ಇವತ್ತಿನ ಒನ್ ಡೇ ಸೋಲೋ ಟ್ರೆಕ್ಕಿಂಗ್ ಗೆಲ್ಲೋದಕ್ಕಾಗಿ.
ಎಲ್ಲರೂ ಮಿಸ್ ಮಾಡದೆ ಹೋಗಬೇಕಾದಂಥ ಸ್ಥಳ ಅದು. ಮಿಸ್ ಮಾಡದೆ ಹೋಗಿ ಅಂತ ಹೇಳ್ತಾ, ಇದುವರೆಗೂ ತುಂಬ ತಾಳ್ಮೆಯಿಂದ ವಿಡಿಯೋವನ್ನು ನೋಡಿದ್ದಕ್ಕಾಗಿ ತಮ್ಮೆಲ್ರಿಗೂ ಧನ್ಯವಾದಗಳು. ಇಷ್ಟ ಆದರೆ ಏನೇನು ಮಾಡಬೇಕು ಗೊತ್ತಲ್ಲ, ಗೊತ್ತಿಲ್ಲ ಅಂದರೆ ಹೇಳ್ತೀನಿ, ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿ ಅಂತ ಹೇಳ್ತಾ ನಾನು ನಿಮ್ಮ ಚಿನಕುರುಳಿ ಚಿಗರೆ ಮುಂದಿನ ಒಂದಷ್ಟು ವಿಡಿಯೋಗಳ ಜೊತೆ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು.